ಪ್ರಶ್ನೆ ಇದ್ರೆ ಅದ್ ನಿದ್ದೆ ಬರತ್ತ ಏನ್ ಹಂಗಾಗಿ ನಿನ್ನೆ ಈಗ ಬೆಳಗಾವಿ Dcc ಬ್ಯಾಂಕ್ ಇದ್ರೆ ಸೊ ಎಲ್ಲಾ ಚುನಾವಣೆ ಮಾಡ್ತಾ ಇದ್ರಿ, ಎಲ್ಲಾ ಕಡೆ ನಡೆದಿದೆ. ನೋಡೋಣ, ಈಗ ಅಕ್ಟೋಬರ್ ನಾಲ್ಕರಿಂದ ನಾಮಿನೇಷನ್ ಶುರು ಆಗ್ತೈತ್ರಿ. ಎಷ್ಟು ಸಾಧ್ಯ ಆಕೈತಿ ಅನ್ಅಪೋಸ್ ಮಾಡಕ್ ಟ್ರೈ ಮಾಡ್ತಾ ಇದಾರೆ. ಆಗದಿಲ್ಲ ಅಂದ್ರೆ ಇಲೆಕ್ಷನ್ ಮಾಡ್ತಾರೆ. ಅದ್ರ ನಿಮ್ ಮುಖಾಂತರ ನಾ ಹೇಳ್ತೀನಿ, ಬಹುಮತ್ ನಾವ್ ಮಾಡ್ಕೋತೀವ್ರಿ. ನಮಗ ಬಹುಮತಕ್ಕೆ ಬರೇ ಒಂಬತ್ ಸೀಟ್ ಗೆದ್ರೆ ಡಿ ಆರ್ ಓಟ್ ಒಂದ್ ಹತ್ತು ನಾವು ಬಹುಮತ್ ಮಾಡ್ಬೋದು. ಆದ್ರೆ ಹನ್ನೆರಡು ನಾವು ಗೆದ್ದ ಗೆಲ್ತೀವಿ ಅಂತ ಸೀಟ್ ಎಲ್ಲ ಆ ತರ ಪ್ಲಾನ್ ಮಾಡಿದ್ವಿ. ಮೂರ್ ತಿಂಗಳು ವರ್ಕ್ ಮಾಡ್ತೀವಿ. ಹನ್ನೆರಡು ಗೆದ್ದು ಬಹುಮತ್ ಮಾಡಿ Dcc ಬ್ಯಾಂಕ್ ನಮ್ ಕಬ್ಜಾ ಆತಿ, ದೇವರ ಆಶೀರ್ವಾದ, ರೈತರ ಆಶೀರ್ವಾದ ಬರ್ತಾರೆ.
ಸರ್, ಈ ಬಾರಿ ಅತಿರೇಕಕ್ಕೆ ಹೋಗಿದೆ Dcc ಬ್ಯಾಂಕ್ ಚುನಾವಣೆ. ಅತಿರೇಕ ಹೋಗಿ ಲಾಂಗು, ಗಲಾಟೆ, ಗದ್ದಲ ಇವೆಲ್ಲ.
ಈ ಮೊನ್ನೆ ಹುಕ್ಕೇರಿಯಲ್ಲಿ ತಾವು ಗಮನಿಸಿರ್ಬೋದು, ಶುಗರ್ ಫ್ಯಾಕ್ಟರಿಯಲ್ಲಿ
ಹ್ಮ್.
ಕಾವಲ್
ನಿರ್ದೇಶಕರನ್ನ, ಡಿ ಕೆ ಪಿ ಎಸ್ ಸದಸ್ಯರನ್ನ ಹಿಡಿದು ಬಿಟ್ಟುಕೊಳ್ಳಿಕ್ಕೆ ಅದ್ರ ಸುತ್ತಲೂ ಲಾಂಗು ಮಚ್ಚು ಹಿಡ್ಕೊಂಡು ನಿಂತಿರುವಂತದ್ದು, ಅವ್ರನ್ನ ಬೆದರಿಸಿ ತಗೊಂಡು ಹೋಗುವಂಥದ್ದು, ಇದು ಯಾವ ಮಟ್ಟಕ್ಕೆ ಹೋಗ್ತಾ ಇದೆ?
ಇಲ್ಲ, ಅದ ನೀವ್ ಹೇಳ್ದಂಗ ಈ ಸಲ ಯಾಕೋ Dcc ಬ್ಯಾಂಕ್ ಬಹಳ ಆಗ್ಬಾರ್ದಾಯ್ತು. ಮೊದಲ್ನ ಏನಿಲ್ಲ ರೀ, Dcc ಬ್ಯಾಂಕ್ ವಿಚಾರದಾಗ ಒಂದ್ ಒಂದ್ ಆರೇಳು ಎಂಟು ಜನ ಹಿರಿಯರ್ ಕುಂತು ಅನ್ಅಪೋಸ್ ಮಾಡ್ತಿದ್ರು, ಒಂದ್ ಸ್ವಲ್ಪ ಇಲೆಕ್ಷನ್ ಆಗ್ತಿದ್ರು. ಈ ಸಲ ಒಟ್ಟ Dcc ಬ್ಯಾಂಕ್ ಯಾಕೆ ಈ ತರ ಗೊತ್ತು ಎಲ್ಲರಿಗೂ ಅಂದ್ರೆ ಚುನಾವಣೆ ನಿಲ್ಬೇಕಂತ ಬಂದ್ಬಿಟ್ಟಿದೆ. ಮತ್ ಈ ತರ ನೋಡ್ರಿ, ಸಹಕಾರ ಒಳಗೆ ರಾಜಕಾರಣ ಇರಬಾರ್ದು ಅಂತೀವಿ. ಹಿಂಗೆಲ್ಲ ರಾಜಕಾರಣ ಬಂದ ಕೆಡತೈತಿ. ಈ ಹುಕ್ಕೇರಿ ಆತು, ಮತ್ತೊಂದ್ ಬೆಳವಣಿಗೆ ಕಿತ್ತೂರ, ರಾಮದುರ್ಗ ಯಾವ ಆಗಬಾರ್ದು. ಎಲ್ಲರೂ ಸಮಾಧಾನ ಎಲೆಕ್ಷನ್ ಮಾಡಿ ಯಾರ ಪ್ರೀತಿ ಅವ್ರು ಗೆಲ್ತಾರೆ, ಆಗ್ಬಾರ್ದು ಅಂತ ನನ್ನ ವಿಚಾರ. ಎಲ್ಲರಿಗೂ ವಿನಂತಿ ಮಾಡ್ಕೊತೀನಿ, ಇದ್ ಬಿಟ್ಟು ಚುನಾವಣೆ ಮಾಡೋಣ ಅಂತ ಹೇಳಿ.
ಸರ್, ಈಗ ಮೊನ್ನೆ ಒಂದು ಹೇಳಿಕೆಯನ್ನ ತಾವು ಪ್ರಚಾರ ಸಂದರ್ಭದಲ್ಲಿ ಒಂದು ಹೇಳಿಕೆಯನ್ನ ಕೊಟ್ಟಿದ್ದೀರಿ.
ಹ್ಮ್.
ನಮ್ಮ ಗೋಕಾಕ್ ಸ್ಟೈಲ್ ಏನಿದೆ, ಯಾಕಂತಂದ್ರೆ ಜನರ ಹಿತದೃಷ್ಟಿಯಿಂದ ನಮ್ಮ ಜೊತೆ ಹೆಂಗೆ ಅಪ್ರೋಚ್ ಇದ್ದಾರೆ, ಜೊತೆಗೆ ಯಾವ ರೀತಿ ಅವ್ರಿಗೆ ನಾವು ಸಹಕಾರ ಮಾಡ್ತೀವಿ, ಯಾವ ರೀತಿ ಅವ್ರು ನಮ್ಗೆ ನಂಬ್ಕೊಂಡಿದ್ದಾರೆ, ಜೊತೆಗೆ ನಾವು ಯಾವ ರೀತಿ ಅವರಿಗೆ ಸಹಾಯ ಸಹಕಾರ ಮಾಡ್ತೀವಿ ಅಂತ ಹೇಳಿ ತಾವು ವಿವರವಾಗಿ ಹೇಳಿದ್ವಿ. ಆದ್ರೆ ಅದೇ ವಿಚಾರವನ್ನು ಮುಂದಿಟ್ಕೊಂಡು ಈ ನಿನ್ನೆ ಕತ್ತಿ ಒಂದು ರಮೇಶ್ ಕತ್ತಿ ಅವರು ಒಂದು ಹೇಳಿಕೆ ಕೊಟ್ಟಿದ್ದಾರೆ.
ರಮೇಶ್ ಕತ್ತಿ ಅವರು.
ಅದು ತಮ್ಮ ಗಮನಕ್ಕೆ ಬಂದಿದೆ ಅಂತ ಅನ್ಕೊಂಡಿದ್ದೀನಿ.
ಬಂದಿದೆ ಬಂದಿದೆ.
ಅದಕ್ಕೆ ಏನಾದ್ರೂ ಕ್ಲಾರಿಫಿಕೇಶನ್ ಕೊಡ್ತಾರೆ?
ಅಂದ್ರ ಈಗ ರಮೇಶ್ ಕತ್ತಿ ಅವ್ರು ಹೇಳಿದಾರ, ನನಗೂ ಗಮನಕ್ಕೆ ಬಂದು ನೋಡಿಲ್ರಿ. ಅದಕ್ಕ ಅಮ್ಮಗ ಉತ್ತರ ಕೊಡ್ತೀನಿ ರೀ. ಆದ್ರೆ ಇಲ್ಲಿ ಬೇಡ, ಹುಕ್ಕೇರಿ ಸಂಕೇಶ್ವರದಾಗ ಹೋಗಿರ್ತಾನಲ್ಲ ರೀ ಇನ್ನೊಂದ್ ಎರಡ್ ಮೂರ್ ಅಂದ್ರೆ ನೋಡ್ಕೊಂಡ್ ಸಮಾಧಾನ ಇಲ್ಲ. ನಾವೇನ್ ಯಾರ ಜೋಡಿ ಜಗಳಿಲ್ಲ, ಏನೂ ಇಲ್ಲ ರೀ. ಯಾಕೆ ಡೆಮೋಕ್ರಸಿ ಮಾತಾಡಕ್ ಎಲ್ಲರಿಗೂ ರೈಟ್ಸ್ ಇರ್ತೈತಿ. ಅವರು ಮಾತಾಡ್ತಾರ, ನಾವು ಮಾತಾಡ್ತೇವೆ. ನಾವ್ ಯಾವ ಜಗಳ ಮಾಡೋದಿಲ್ಲ. ಆದ್ರೆ ಯಾವ್ಯಾವ ವಿಷಯ ಕ್ಲಾರಿಫೈ ಮಾಡ್ಬೇಕಲ್ಲ ಅವನಷ್ಟು ಮಾಡ್ತೀವಿ. ಉಳಿದದ್ದು ಇದ್ದೇ ಇರ್ತೈತಿ ರಾಜಕಾರಣ. ಮತ್ತ ಈ ಚುನಾವಣೆ ಬಂದ ಈ ಸರ್ಕಸು ನಾಟಕಗಳು ಹಿಂಗ ನಡೀತಾವ್ರಿ. ಎಲ್ಲ ಮಂದಿ ಎಲ್ಲದಕ್ಕೂ ಚಪ್ಪಾಳಿ ಬಿಡ್ತಾವ್ರಿ, ಏನ್ ಮಾಡಕ್ ಆಗೋದಿಲ್ಲ. ಸಮಾಧಾನಲೆ ಉತ್ತರ ಅಲ್ಲಿ ಹುಕ್ಕೇರಿ ಸಂಕೇಶ್ವರ ಹೋದಾಗ ಯಾವ ಕ್ಲಾರಿಫೈ ಮಾಡಕ್ ಮಾಡ್ತೀವಿ, ಅವಶ್ಯಕತೆ ಇಲ್ಲದ್ ಮಾಡೋದಿಲ್ಲ. ಬಟ್ ಸಮಾಧಾನ ಎಲೆಕ್ಷನ್ ಮಾಡೋಣ್ರಿ.
ಆಲ್ರೆಡಿ ನಾವು Dcc ಬ್ಯಾಂಕ್ ಅನ್ನ ಗೆದ್ದು ಬಿಟ್ಟಿದ್ದೀವಿ. ಇನ್ನೇನು ಏನಿದ್ರು ನಮ್ಗ ಆ, ವಿದ್ಯುತ್ ಸರಬರಾಜು ಸಂಘದ ಮಾತ್ರ ಬಾಕಿ ಉಳಿದಿದೆ. ನಾವು ಆಲ್ರೆಡಿ ನಮ್ಗೆ ಎಷ್ಟು ಬೇಕೋ ಅಷ್ಟು ಮೆಂಬರ್ ನಮ್ಮ ಬಳಿ ಇದ್ದಾರೆ ಹುಕ್ಕೇರಿ ತಾಲೂಕಲ್ಲಿ.
ಅಂದ್ರ ಹುಕ್ಕೇರಿ ತಾಲೂಕು ಏನ್ರ ಅವ್ರ? ಈಗ ಹುಕ್ಕೇರಿದ ನೋಡೋಣ ಅದು, ಯಾಕಂದ್ರೆ ಅಲ್ಲೂ ಉಸ್ತುವಾರಿ ಸಚಿವರು ಎಲ್ಲ ಫೈಟ್ ಮಾಡತ್ತಾರ್ರಿ. ಸೊ ರಿಸಲ್ಟ್ ಏನಾಗ್ತೈತಿ ನೋಡೋಣ. ಓವರ್ ಆಲ್ ಡಿಸ್ಟ್ರಿಕ್ಟ್ ಹೇಳ್ಬೇಕಂದ್ರ Dcc ಬ್ಯಾಂಕ್ ನಾವು ಗೆಲ್ತೀವ್ರಿ ಓವರ್ ಆಲ್ ಈ ತರದ. ಹುಕ್ಕೇರಿದ ನೋಡೋಣ ಏನಾಗ್ತದೆ, ಫೈಟ್ ಇದೆ. ಸೊ ಓವರ್ ಆಲ್ ನಾವು ಮೆಜಾರಿಟಿ ಮಾಡ್ಕೊಂಡು ಬಹುಮತ ಮಾಡುವಂತ ಕೆಲಸ ನಾವು ಮಾಡ್ತೀವಿ. ಸಮಾಧಾನ ಎಲೆಕ್ಷನ್ ಮಾಡ್ತೀವಿ. ಅವ್ರೇನ ಮಾತಾಡ್ರು ನಾವು ಭಾಳ ತಲೆ ಕೆಡ್ಸೋದಿಲ್ಲ. ನಮ್ ಕೆಲಸ ನಾವ್ ಏನ್ ಮಾಡ್ಬೇಕು ಮಾಡ್ತೀವಿ.
ನಿನ್ನೆ ಭಾಷಣದಲ್ಲಿ ತೀರಾ ಟೀಕೆಗಳನ್ನು ರಮೇಶ್ ಜಾರಕಿಹೊಳಿ ಮಾಡಿದ್ದಾರೆ.
ನಿನ್ನೆ
ವೈಯಕ್ತಿಕವಾಗಿ ಎರಡ್ ಸಾವಿರದ ಎಂಟರಿಂದ ಬಂದಿದ್ರು, ಹೊರಗೆ ಹಾಕ್ತೀವಿ.
ವೈಯಕ್ತಿಕವಾಗಿ ಫ್ಯಾಮಿಲಿಯನ್ನ ಟಾರ್ಗೆಟ್ ಮಾಡಿಕೊಂಡು ಆ ರೀತಿ ಇವರೆಲ್ಲ ಹೊಡೆದು ಆಡ್ತಾ ಇದ್ದಾರೆ, ಇಡೀ ಇಬ್ಬಿಬ್ರು ಕ್ಯಾಂಡಿಡೇಟ್ಗಳನ್ನ ಹಾಕ್ತಾ ಇದ್ದಾರೆ, ಆ ರೀತಿ ಮೆಸೇಜ್ ಅನ್ನು ಕೊಡುವಂತ ಪ್ರಯತ್ನ ನಡೀತಾ ಇದೆ.
ಈಗ ನೋಡ್ರಿ, ಅಲ್ಲಲ್ಲ, ಈಗ ರಾಜಕಾರಣ ಅಂದ್ರೆ ತಂತ್ರಗಾರಿಕೆ ಎಲ್ಲ ನಡೆಯುವ, ಅವರು ತಂತ್ರಗಾರಿಕೆ ಮಾಡೋರು, ನಾವು ಮಾಡೋರು, ಅವರು ಮಾತಾಡ್ತಾರೋ, ನಾವು ಮಾತಾಡ್ತೀವಿ. ಈಗ ಅದಕ್ಕೆ ಯಾವ್ಯಾವ ವಿಷಯ ಕ್ಲಾರಿಫೈ ಮಾಡ್ಬೇಕಂತ ಮಾಡ್ತೀವ್ರಿ, ಅವಶ್ಯಕತೆ ಇಲ್ಲದ್ ಮಾಡೋದಿಲ್ರಿ. ಈಗ ನೋಡಿ, ಚುನಾವಣೆ ಮಾನ್ಯ ಸತೀಶ್ ಜಾರಕಿಹೊಳಿ ಅವರು, ಅಣ್ಣಾಸಾಬ್ ಜೊಲ್ಲೆ ಅವರು, ನಾವು ಕೂಡಿ ಮಾಡತ್ತೀವಿ. ಸೊ ಮತದಾರಿಗೆ ಓಟ್ ಹಾಕತ್ ವಿನಂತಿ ಮಾಡ್ಕೋತಾರೆ. ಫೈನಲಿ ಡಿಸಿಷನ್ ಮತದಾರ ಮಾಡ್ಬೇಕಲ್ಲ ರೀ. ನಾವು ಹೇಳ್ತೀವಿ, ಅವ್ರು ಹೇಳ್ತಾರೆ. ಇನ್ನು ಮತದಾರ ಏನ್ ನಿರ್ಣಯ ಕೊಡ್ತಾರ ಅದನ್ನ ಸ್ವೀಕಾರ ಮಾಡೋಣ್ರಿ. ನಾವು ಗೆಲ್ತದ್ ನಮಗೂ ಆಸೆ ಇದೆ ಅಂದ್ರೆ ಫೈಟ್ ಮಾಡೋಣ್ರಿ.
ಸರ್, ಇನ್ನೊಂದು ಬಹಳಷ್ಟು ಈ Dcc ಬ್ಯಾಂಕ್ ವಿಚಾರದಲ್ಲಿ ಜನಕ್ಕ ಮತ್ತು ಬೆಳಗಾವಿ ಜಿಲ್ಲೆ ಜನ ಕುತೂಹಲ ಇರುವಂತದ್ದು ಏನಂತಂದ್ರೆ, ಲಕ್ಷ್ಮಣ್ ಸವದಿ ಅವರು ತಮ್ಮ ಜೊತೆ ಇದ್ದಾರಾ ಅಥವಾ ಏನೋ ಅವ್ರು ಬೇರೆ ಆಗಿದ್ದಾರಾ ಅಥವಾ ಏನ ಏನಾಗಿದೆ ಅಂತ.
ನೀವ ಲಕ್ಷ್ಮಣ್ ಸರ್ ಆತನಿಗೆ ಹೋಗಿ ಕೇಳ್ರಿ, ನೀವ ಹೋಗಿ ಕೇಳ್ರಿ. ಈಗ
ಅಂದ್ರೆ ಹನ್ನೆರಡರ ಲಕ್ಷ್ಮಣ ಸವದಿ ಇಲ್ಲ, ಅದಾರ ಇಲ್ಲ, ಹನ್ನೆರಡು ಮಂದಿ ಹೆಸರು ಹೇಳಿ.
ಇದ ಅದಾರ?
ನಿಮಗೂ ಮೊದಲು ಹೇಳಿಲ್ಲ ನಾವ್ರಿ, ಅಥಣಿ ಕಾಗವಾಡ ನಾವು ಚುನಾವಣೆ ಮಾಡೋದಿಲ್ಲ, ಚಿಕ್ಕೋಡಿ ಮಾಡೋದಿಲ್ಲ, ಹುಕ್ಕೇರಿ ಮಾಡೋದು ನಮ್ಗೆಲ್ಲ ಪ್ರೆಸ್ ಹೇಳೇನ್ರಿ. ನಾವು ಹನ್ನೆರಡಕ್ಕೆ ಮಾಡೋವ್ರ, ಹನ್ನೊಂದು ತಾಲೂಕು ಅದರ ಸೇರಿ ಹನ್ನೆರಡು ಮಾಡ್ತೀವಿ. ಉಳ್ದದ್ ಮಾಡೋದು ಬದಲಾವಣೆ ಪರಿಸ್ಥಿತಿ ಒಳಗೆ ಹುಕ್ಕೇರಿಗೆ ಅನಿವಾರ್ಯವಾಗಿ ಇಲೆಕ್ಷನ್ ಮಾಡುವಂಥದ್ದು ಬತ್ರಿ. ನಾವ್ ಈಗಾರು ಚಿಕ್ಕೋಡಿ, ಅಥಣಿ, ಕಾಗವಾಡದಾಗ ಕೈ ಹಾಕಿಲ್ರಿ, ಅದ್ ಮಾಡಕ್ ಹೋಗಿಲ್ಲ ನಾವಲ್ಲಿ.
ಅಂದ್ರೆ ಅವ್ರ ನಿಮ್ ಜೊತೆ ಅದಾರ ಅಂತ ಅರ್ಥ.
ಅಲ್ಲಲ್ಲ, ಅಂದ್ರ ಈಗ ನೋಡ್ರಿ, ನಾ ಏನಲ್ಲ ರೀ, ಕೋಆಪರೇಟಿವ್ ಅಂದ್ಕೊಳ್ಳಿ ನೋಡ್ರಿ, ಬಿಜೆಪಿ ಇರ್ಲಿ, ಕಾಂಗ್ರೆಸ್ ಇರ್ಲಿ, ಜೆ ಡಿ ಎಸ್ ಇರ್ಲಿ, ಎಂ ಎಸ್ ಇರ್ಲಿ, ಎಲ್ಲಾರ ಜೊತೆ ಮಾತಾಡ್ಕೊತ ಇರ್ತಾರೆ. ಒಂದೊಂದ್ ಟೈಮ್ದಾಗ ಮಾತಾಡಿ ಮಾತಾಡಿರ್ತಾರೆ, ಅವರು ಮಾತಾಡಿ ನಾವು ಮಾತಾಡಿರ್ತೀವಿ. ಅದ್ರ ರಾಜಕೀಯ ಒತ್ತಡ ಅವ್ರಿಗೂ ಇರ್ತಾವು, ನಮಗೂ ಇರ್ತಾವು. ಅದಕ್ಕೆ ನಾವ್ ಮತ್ತೆ ಅಥಣಿ ಕಾಗವಾಡ ಚುನಾವಣೆ ಮಾಡೋದಿಲ್ರಿ, ಅಂದ್ರೆ ನಾವ್ ಆ ಥರ ಇಂಟರ್ಫಿಯರ್ ಮಾಡೋದಿಲ್ಲ. ಸೊ ಈಗ ಅವ್ರು ಇದು ಅನ್ಅಪೋಸ್ ಮಾಡೋದು ಬಿಡೋದು ಅವ್ರಿಗೆ ಬಿಟ್ಟದ ಅದು.
Okay sir.
ಎಲ್ಲರಿಗೂ ಧನ್ಯವಾದ ರೀ.